ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವಂಬರ್ 23ರ ಒಂದು panchanga ಅವಲೋಕನ ಮಾಡೋಣ. ಈ ದಿನ ಯಾರೆಲ್ಲ ಬರ್ತಡೇಯನ್ನು ಆಚರಿಸ್ಕೊತ ಇದ್ದರೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊತ ಇದ್ದೀರ ಅವ್ರಿಗೆಲ್ಲರಿಗೂ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತಿಕ ಮಾಸ, ಶನಿವಾರ, ಸೂರ್ಯೋದಯ ಬೆಳಗ್ಗೆ 6:22 ಪ್ರಾರಂಭ, ಸೂರ್ಯಾಸ್ತ 5:50 ಸಾಯಂಕಾಲ, ಚಂದ್ರೋದಯ 12:48, ಚಂದ್ರಾಸ್ತ 12:48. ಹಗಲಿನ ಅವಧಿ ಒಟ್ಟು 11:20 ಇರ್ತೈತೆ ನೋಡಿರಿ. ತಿಥಿ ಕೃಷ್ಣ ಪಕ್ಷದ ಅಷ್ಟಮಿ. ಇಂದು ಮಧ್ಯಾಹ್ನ ಏನಂದರೆ ಸಾಯಂಕಾಲ 7:58 ಇರುತ್ತೆ. ನಂತರ ಕೃಷ್ಣ ಪಕ್ಷದ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ಒಂದು ನಕ್ಷತ್ರ ಮತ್ತು ಚರಣ ನೋಡೋದಾತಪ್ಪ ಅಂದ್ರೆ ಮಖ ನಕ್ಷತ್ರ 7:28 ಅದಾಗಿ ಪೂರ್ವ ಫಾಲ್ಗುಣಿ ನಕ್ಷತ್ರ ಪಾದ, ಮಖ ಎರಡನೇ ಪಾದ 6:15 ಇರ್ತೈತಿ. ಮಖ ಮೂರನೇ ಪಾದ 12:50 ಇರ್ತೈತಿ ನೋಡಿರಿ. ಅದೇ ಥರ ಮಖ ನಾಲ್ಕನೇ ಪಾದ ಇದು ನವಂಬರ್ 23 ಸಾಯಂಕಾಲ 7:28 ಇರ್ತೈತಿ. ಆ ನಂತರ ಪುಬ್ಬ ನಕ್ಷತ್ರ ಅಥವಾ ಹುಬ್ಬ ಅಂತಾರೆ ಅದು ಬರ್ತೈತಿ. ನಾಳೆ ಅದು 2:08 ಇರ್ತೈತಿ. ಇವತ್ತಿನ ಯೋಗ ಇಂದ್ರ ಯೋಗ, ಇದು 11:41 ಇರುತ್ತೆ. ನಂತರ ವೈಧೃತ ಯೋಗ ಪ್ರಾರಂಭ ಆಗುತ್ತೆ ನೋಡಿರಿ. ಅದೇ ಥರ ಕರಣ, ಯಾವ ಕರಣ ಅಂದರೆ ಬಾಲವ ಕರಣ. ಇಂದು 6:59 ಇರ್ತೈತಿ. ದ್ವಿತೀಯ ಕರಣ ಕೌಲವ, ಇದು 7:58. ಸೂರ್ಯರಾಶಿ ವೃಶ್ಚಿಕ ನೋಡಿರಿ. ಆನಂತರ ಚಂದ್ರರಾಶಿ ಸಿಂಹ. ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ವಾಯ್ಸ್ ಈ ಥರ ಐತಿ. ಚಂದ್ರರಾಶಿ ಸಿಂಹ. ಆನಂತರ ರಾಹುಕಾಲ ನೋಡಿರಿ, ಬೆಳಗ್ಗೆ 9:16 10:41 ರಾಹುಕಾಲ ಇರ್ತೈತಿ. ಗುಳಿಕ ಕಾಲ 6:26 7:51 ಅಂದರೆ ಬೆಳಗ್ಗೆ ಟೈಮು. ಆನಂತರ ಯಮಗಂಡ ಕಾಲ 1:31 2:56 ಇರ್ತೈತಿ. ಅಬ್ಜಿನ್ ಮುಹೂರ್ತ 11:43 12:29 ಈ ದಿನ. ಅದೇ ಥರ ದುರ್ಮುಹೂರ್ತ ಅಂದರೆ 6:26 7:11 ತನಕ ಇರ್ತೈತಿ ನೋಡಿರಿ.
ಆನಂತರ ಅಮೃತ ಕಾಲ ಇಂದು 4:50 6:35 ತನಕ ಇರ್ತೈತಿ. 6:19 8:05 ತನಕ. ಅದೇ ಥರ ನಾಳೆ ಕೂಡ 4:24 6:12ವರೆಗೂ ಇರ್ತೈತಿ ನೋಡಿರಿ. ಈ ದಿನದ ಒಂದು ಶುಭ ಸಮಯ ಯಾವುದಪ್ಪ ಅಂತಂದ್ರೆ ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:45 5:36 ಪೂಜೆ ಗೀಜೆ ಮಾಡೋ ಒಂದು ಬ್ರಹ್ಮ ಮುಹೂರ್ತ ಶ್ರೇಷ್ಠ ಮುಹೂರ್ತ ನೋಡಿರಿ. ವಿಜಯ ಮುಹೂರ್ತ ಬಂದು 1:59 2:45ವರೆಗೆ. ಅಬ್ಜಿನ್ ಮುಹೂರ್ತ 11:43 12:29ವರೆಗೆ ಇರ್ತೈತಿ.
ಫ್ರೈ ಕ್ರೋರ.
ಅದೇ ಥರ ಸಾಯಂಕಾಲ ಗೋಧೂಳಿ ಮುಹೂರ್ತ ಬಂದು 6:20 6:32ವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ.
ಫ್ರೈ
ಇದು ಕೂಡ ಶ್ರೇಷ್ಠ.
ಅದಲ್ಲಪ್ಪ.
ಈ ಟೈಮಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಮತ್ತು ಬ್ರಹ್ಮ ಮುಹೂರ್ತ, ವಿಜಯ ಮುಹೂರ್ತ, ಅಬ್ಜಿನ್ ಮುಹೂರ್ತ ಈ ದಿನದ ನೋಡಿರಿ. ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗೈತಿ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನನಗೆ ಬೇರೆ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಆನಂತರ ಹಾಕ್ತೀನಿ. ಈ ವಿಡಿಯೋ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.